GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಇದ್ದವರಿಗೆ ಮಾಡೋದಕ್ಕಿಂತ ಉಳ್ಳವರಿಗಿಂತ ಇಲ್ಲದವರಿಗೆ ಸಹಾಯ ಮಾಡಿದ್ರೆ ಅದು ಅರ್ಥಪೂರ್ಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಆಮೇಲೆ ಜೋರಾಗಿ ಚಪ್ಪಳೆ ತಟ್ಟಿ ಮಕ್ಕಳು ಎಲ್ಲರನ್ನೂ ಕೂಡ ಈ ಕಾರ್ಯಕ್ರಮದ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕಾರ ಕೊಟ್ಟಂತ ಅಮ್ಮ ಟ್ರಸ್ಟಿನ ಎಲ್ಲ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ, ನಾಳೆ ಇದೆ, ನಾವು ಅಡ್ವಾನ್ಸ್ ಆಗಿ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರೋಣ. ಭಗವಂತ ಒಳ್ಳೆಯದನ್ನು ಮಾಡ್ಲಿ ಅಂತ ಅವರಿಗೆ ಶುಭ ಕೋರೋಣ. ಕೊಡ್ಲಿಕ್ಕೆ ಮೂರ್ಗಿರಿ ಸೆಟ್ ಪ್ರವೀಣ್ ರವರು ಕೂಡ ಮುಂದೆ ಬಂದಿದ್ದಾರೆ, ಅವರಿಗೂ ಕೂಡ ನಾವು ಅಭಿನಂದಿಸ್ತೀವಿ. ಮತ್ತೆ ಅಮ್ಮ ಟ್ರಸ್ಟಿನ ಇಂತಿಯಾಜ್ ರವರು ಕೂಡ ಇದ್ದಾರೆ, ಅವರನ್ನು ಕೂಡ ನಾವು.
ಎಲ್ಲರಿಗೂ ಪರಿಚಿತರು ಯಾರು? ಅಬ್ಬು ಮತ್ತು ಅಮ್ಮ ಸಂಸ್ಥೆ. ಹಾಗಾಗಿ ಅಮ್ಮ ಸಂಸ್ಥೆ ಎಲ್ಲ ಸದಸ್ಯರು ಬಂದಿದ್ದಾರೆ. ನಮ್ಮ ಆತ್ಮೀಯರು, ಮಿತ್ರರು, ನಮ್ಮ ಇಮ್ತಿಯಾಜ್ ಆಗಿರ್ಬೋದು, ಬಹಳಷ್ಟು ಕೊಡುಗೈ ದಾನಿಗಳು. ನೋಡ್ರಿ, ಬಹಳಷ್ಟು ಶ್ರೀಮಂತರಿರ್ತಾರ, ಕೊಡೋ ಮನಸ್ಸುಗಳಿರಲ್ಲ. ಮನಸ್ಸುಗಳು ಬೇಕು. ಅಮ್ಮ ಇಲ್ಲಂದ್ರೆ ತಗೊಂಡು ಏನ್ ಮಾಡ್ತೀರಾ? ಆ ಮನಸ್ಸಿದೆಯಲ್ಲ, ಅಂಥವರಲ್ಲಿ ಕೆಲವೊಬ್ರು ಇರ್ತಾರ. ಅದಕ್ಕೆ ದೇವರು ತುಂಬಿದ ಕೊಡ ತುಳ್ಕೋದಿಲ್ಲ ಅಂತ ಹೇಳ್ತಾರೆ. ಒಂದ್ ಕಡೆ ತುಂಬಿದ ಕೊಡ ತುಳ್ಕೋದಿಲ್ಲ ಅಂತವ್ರು. ಹಾಗಾಗಿ ಅವರು ನಮ್ಗೆ ಕೇಳಿದ್ರು, ಇವತ್ತು ನನ್ನ ಹುಟ್ಟು ಹಬ್ಬದ ಏನಾದ್ರೂ ಒಂದು ಶಾಲೆ ಮಾಡೋಣ ಅಂದಾಗ ನಮ್ಮ ವಾಯ್ದವರು ಹೇಳಿದ್ರು, ಇಲ್ಲ, ವೈದ್ಯಕೀಯ ತಪಾಸಣೆ ಮಾಡೋಣ, ಮಕ್ಕಳು ಎಲ್ಲಾ ಮಕ್ಕಳಿಗೆ 450 ಮಕ್ಕಳನ್ನು ಕೂಡ ನಾವು ತಪಾಸಣೆ ಮಾಡಿಸೋಣ. ಅಲ್ಲಿ ಏನಾದರೂ ಆರೋಗ್ಯದಲ್ಲಿ ಸಮಸ್ಯೆಗಳಿದ್ರೆ ಕೂಡ ಅದಕ್ಕೆ ನಾವು ಕೂಡ ಎಲ್ಲ ವೆಚ್ಚವನ್ನು ಭರಿಸಿ ಅವರ ಆರೋಗ್ಯದ ಕಡೆ ನಾವು ಕೂಡ ಕೈ ಜೋಡಿಸ್ತೀವಿ ಅನ್ನೋ ಆ ಮನೋಭಾವನೆ ಇದೆಯಲ್ಲ, ಅದಕ್ಕೆ ಹ್ಯಾಟ್ಸ್ ಆಫ್. ನೋಡಿ, ಅವರೆಲ್ಲ ನಮ್ಮ ಅಮ್ಮ ಸಂಸ್ಥೆಯವರು ಹೇಳಿದ್ರು, ಯಾವ್ಯಾವ ಸಂದರ್ಭದಲ್ಲಿ ಏನೇನು ಮಾಡಿದ್ದೀವಿ ಅದಕ್ಕೆಲ್ಲ ನಾವು ಹೊಗಳಿಸ್ಕೊಳ್ಳೋದಿಲ್ಲ ಅಂತ ಹೇಳಿ. ನಾವು ಅಂಥವ್ರು ಬಹಳ ಕಡಿಮೆ ರೀ. ನಾನು ಯಾರೋ ಒಬ್ಬರು ಹೇಳಿದ್ರು, ನಾನು ಕೊಡ್ತಾ ಇದ್ದೇನೆ, ಅದು ಹೆಸರು ಬರ್ಸ್ರಿ ಅಂತ ಹೇಳಿದ್ರು. ಹೆಸರಿನಲ್ಲಿ ಏನಿದೆ ಅಲ್ವಾ? ಹೆಸರು ಏನ್ ಮಾಡ್ತಾರೆ ತಗೊಂಡು? ಆ ಮನೋಭಾವನೆ ಇದೆಯಲ್ಲ, ಅದು ಬಹಳ ದೊಡ್ಡದು. ಅದೇ ರೀತಿಯಾಗಿ ನಮ್ಮ ಶಾಲೆಗೆ ತಪಾಸಣೆ ಜೊತೆಗೆ ವೈಯಕ್ತಿಕವಾಗಿ ನಾನು ನಮ್ಮ ವಾಯ್ದವರಿಗೆ ಹೇಳಿದೆ, ನಾನು ಈ ಶಾಲೆಗೆ ಬಂದು ಒಂದು 10 ದಿನ 12 ದಿನ ಆಯ್ತು, ಇಲ್ಲಿ ಕೇವಲ 10 ಹಾಲು ಕುಡಿಲಿಕ್ಕೆ ಬರೀ 10 ಗ್ಲಾಸ್ ಇದೆ, ಏನಾದ್ರೂ ಒಂದು ಮಾಡೋಣ ಅಂದಾಗ ನಾನು ನೀವು ಮಾತಾಡಿ ಅಂದ್ರು, ನಾನು ಅಪ್ಪನ ಹತ್ರ ಮಾತಾಡಕ್ ಹೋಗಲ್ಲ ಅಂದೆ. ಕೊನೆಗೆ ಅವರೇ ಮಾತಾಡಿ ಈ ಶಾಲೆಗೆ ನಮ್ಮ ಮಕ್ಕಳಿಗೆ 500 ಗ್ಲಾಸ್ ಅನ್ನ ಕೊಡಿಸಿದ್ದಾರೆ.
ಆದರ್ಶ ಸ್ಕೂಲಿಗೆ, ಆಮೇಲೆ ಏನಿದು ನವೋದಯ ಸ್ಕೂಲಿನ ಎಲ್ಲ ಎಕ್ಸಾಮ್ಗಳು ಬರೆದು ಪಾಸ್ ಆಗಿ ಬಂದಿರ್ತಕ್ಕಂಥ ಮಕ್ಕಳು, ಆಮೇಲೆ ಟ್ಯಾಲೆಂಟ್ ಇರ್ತಕ್ಕಂಥ ಮಕ್ಕಳೇ ಇಲ್ಲಿ ವಿಶೇಷವಾಗಿ ಇರ್ತಾವು. ಆಮೇಲೆ ತಾಲೂಕಿನಿಂದ ಎಲ್ಲಾ ಮಕ್ಕಳು ಸಹ ಇಲ್ಲಿ ಒಂದೇ ಕಡೆ ಸಿಗೋದ್ರಿಂದ ಈ ಒಂದು ಶಾಲೆಯಲ್ಲಿ ನಾವು ಒಂದು ಬರ್ತ್ಡೇನ ಆಚರಿಸ್ಕೊಳ್ಳೋಣ, ಹಂಗೆ ಒಂದು ಹೆಲ್ತ್ ಕ್ಯಾಂಪ್ ಅನ್ನ ಮಾಡೋಣ ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಈ ಒಂದು ಶಾಲೆಗೆ ಇವರು ಹಿರಿಯರಾದಂತ ಕೃಷ್ಣನಾಥ್ ಸರ್ ಹತ್ರ ಸಂದರ್ಶನ ಕೇಳಿದ್ವಿ ನಾವು, ಹೆಂಗ್ ಸರ್ ಮತ್ತೆ ಹಿಂಗ ಸ್ಕೂಲಿಗೆ ನಾವು ಈ ರೀತಿ ಬಂದು ನಾವೊಂದು ಹೆಲ್ತ್ ಚೆಕಪ್ ಅನ್ನ ಮಾಡ್ಸೋಣ ಅನ್ಕೊಂಡಿವಿ ಅಂದಾಗ ಖಂಡಿತವಾಗಿ ಬರ್ರಿ ಅಂತ ಹೇಳಿದ್ರು. ಆಮೇಲೆ ನಾವು ಸಹ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ನಮ್ಮ ಮಕ್ಕಳು ಒಂದು ಅರ್ಜೆಂಟ್ ಕೊಟ್ಟು ಇವತ್ತಿನ ದಿನ ಒಂದು ಹೆಲ್ತ್ ಚೆಕಪ್ ಬರಬೇಕು ಅಂದು, ಅದೇ ರೀತಿ ಅವರು ಸಹ ಒಂದು 5-6 ಜನನ ಹೆಲ್ತ್ ಚೆಕಪ್ಗೆ ಸರ್ಕಾರಿ ಆಸ್ಪತ್ರೆಯಿಂದ ಶಿವರಾಜ್ ಸರ್ ಅವರು ಕಳಿಸಿದ್ರು. ಅವ್ರಿಗೂ ಕೂಡ ನಮ್ಮ ಕಡೆಯಿಂದ ಒಂದು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಆಮೇಲೆ ವಿಶೇಷವಾಗಿ ಇಲ್ಲಿ ಹಾಲು ಕುಡಿಲಿಕ್ಕೆ ಮಕ್ಕಳಿಗೆ ಲೋಟ ಇಲ್ಲ ಅನ್ನೋದೊಂದು ಕೇಳಿದ್ವಿ. ಆಮೇಲೆ ಅವ್ರು ಕೇಳಿಲ್ಲ, ನಾವೇ ಕೇಳಿದ್ವಿ. ಏನಾದ್ರೂ ನಮ್ದು ಒಂದು ಏನೋ ಒಂದು ಚಿಕ್ಕ ಒಂದು ಕಾಣಿಕೆ ಅಂದಾಗ ಹಾಲು ಕುಡಿಲಿಕ್ಕೆ ಲೋಟ ಇಲ್ಲ ಅಕ್ಕ ಅಂತ ಹೇಳಿದಾಗ ನಾವು ಇವತ್ತು ನಮ್ಮ ಮಗನ ಹುಟ್ಟು ಹಬ್ಬದ ಅಂಗವಾಗಿ ಎಲ್ಲಾ ಮಕ್ಕಳಿಗೂ ಸಹ ಒಂದೊಂದು ಲೋಟ, ಸ್ಟೀಲ್ ಲೋಟಗಳನ್ನ ನಾವು ತಂದಿದ್ದೀವಿ. ಈ ಹೆಲ್ತ್ ಕ್ಯಾಂಪ್ ಆದ್ಮೇಲೆ ಎಲ್ಲ ಮಕ್ಕಳು ಸಹ ನೀವು ಹಾಲು ಕುಡಿಲಿಕ್ಕೆ ಒಂದು ಅನುಕೂಲವನ್ನ ಮಾಡ್ಕೋಬೇಕು. ಯಾಕಪ್ಪ ಅಂದ್ರೆ ಅದನ್ನ ಅಲ್ಲಿ ಹೊಸಪೇಟೆಯಿಂದ ನಮ್ಮ ಮಗನಾದ ಇವರು ಶರಣಪ್ಪ ಅವರು ಹೊಸಪೇಟೆಯಿಂದ ಬಹಳ ಕಷ್ಟಪಟ್ಟು ಬಹಳ ನೀಟಾಗಿರ್ತಕ್ಕಂಥ ಬಹಳ ಚೆನ್ನಾಗಿರ್ತಕ್ಕಂಥ ಗ್ಲಾಸ್ ಅನ್ನ ಅವ್ರು ತಂದಿದ್ದಾರೆ. ಅದನ್ನ ಚೆನ್ನಾಗಿ ಇಟ್ಕೊಳ್ರಿ, ಹಾಲು ಕುಡೀರಿ. ಆಮೇಲೆ ನೋಡ್ರಿ, ನೀವು ತುಂಬಾ ಕಷ್ಟಪಟ್ಟು ಇವತ್ತು ನಾನು ಮಕ್ಳಿಗೆ ಹೇಳೋದಷ್ಟೇ, ಯಾವ ಶಾಲೆಗೆ ಹೋದ್ರು, ಯಾಕಂದ್ರೆ ಸರ್ಕಾರಿ ಶಾಲೆಯಲ್ಲಿ ಸಿಗ್ತಕ್ಕಂಥ ಸವಲತ್ತನ್ನ ನೀವು ಉಪಯೋಗ ಮಾಡ್ಕೇಳ್ರಿ. ಯಾಕಂದ್ರೆ ನಾವು ಓದ್ಬೇಕಾದ್ರೆ ಸೀಕಾರ ಅಂತ ಕೊಡ್ತಾ ಇದ್ರು, ಮಧ್ಯಾಹ್ನ ಉಪ್ಪಿಟ್ಟು ಕೊಡ್ತಿದ್ರು, ಅದನ್ನ ತಿನ್ನಕ್ಕಾಗಿನೇ ನಾವು ಶಾಲೆಗೆ ಹೋಗ್ತಾ ಇದ್ವಿ. ನಮ್ಮ ಮಗ ಇವತ್ತು ಶನಿವಾರ ಇವತ್ತು ಸ್ಕೂಲಿಗೆ ಅರ್ಧ ಶಾಲೆ ಇರ್ತತಿ, ಹಂಗಾಗಿ ಇವತ್ತಿನ ದಿನಾನೇ ನಾವು ಹೋಗಿ ಶಾಲೆಗೆ ಭೇಟಿಯಾಗಿ ಇವತ್ತು ಏನು ಗೌರ್ಮೆಂಟ್ ಆಸ್ಪತ್ರೆಯಿಂದ ಎಲ್ಲ ಇವ್ರೇನು ಸಿಬ್ಬಂದಿಯವರು ಬಂದಿರಿ, ಒಂದು ಹೆಲ್ತ್ ಚೆಕಪ್ ಅನ್ನ ನಾವು ಇವತ್ತಿನ ದಿನ ಮಾಡಿಸ್ತಾ ಇದ್ದೀವಿ. ಈ ಒಂದು ಹುಟ್ಟು ಹಬ್ಬದ ಅಂಗವಾಗಿ ನಾವು ಎಲ್ಲರೂ ಚೆಕಪ್ ಮಾಡಿಸ್ಕೊಳ್ರಿ, ಚೆನ್ನಾಗಿ ಆರೋಗ್ಯವಾಗಿರಿ, ಚೆನ್ನಾಗಿ ಊಟ ಮಾಡ್ರಿ, ಚೆನ್ನಾಗಿ ಓದ್ರಿ, ರಾತ್ರಿ ಬೇಗ ಮಲಗ್ರಿ, ಬೆಳಿಗ್ಗೆ ಬೇಗ ಏಳ್ರಿ ಅಂತ ಹಿರಿಯರಿಗೆ ಎಲ್ಲರೂ ಗೌರವ ಕೊಡ್ರಿ. ಆಮೇಲೆ ನಾವು ಕೇಕ್ ಕಟ್ ಮಾಡೋದಾಗ್ಲಿ, ಮನೆಗೆ ಮಾಡೋದಾಗ್ಲಿ, ಇನ್ನೊಂದ್ ಹತ್ರ ಅಲ್ಲಿ ಇಲ್ಲಿ ಹೋಗಿ ಅದ್ದೂರಿಯಾಗಿ ಮಾಡೋದಕ್ಕಿಂತ ಈ ಒಂದು ನಮ್ಮ ಕುಟುಂಬದಲ್ಲೇ ನಾವು ಬಹಳ ಸರಳವಾಗಿ ನಾವು ಒಂದು ಹುಟ್ಟುಹಬ್ಬವನ್ನ ಮಾಡ್ಕೊಂತೀವಿ. ಇದು ಯಾವಾಗ್ಲೂ ನಮ್ಮ ಮನೆಯಲ್ಲಿ ಬಂದಿರ್ತಕ್ಕಂಥ ರೀತಿ. ಹಿಂದೆ ಸಹ ಕರೋನಾ ಟೈಮ್ನಲ್ಲಿ ನಾವು ಕರೋನಾ ಬಂದಿದೆ, ಎಲ್ಲವೂ ಒಂದು ಲಾಕ್ಡೌನ್ ಮಾಡ್ಯಾರ, ಕೆಲ್ಸಗಳು ಇಲ್ಲ, ಕೂಲಿಯರಿಗೆ ಕೆಲ್ಸ ಇಲ್ಲ, ಊಟಕ್ಕೆ ತ್ರಾಸ ಆತಪ್ಪ, ಏನ್ ಮಾಡ್ಬೇಕು ಅಂದಾಗ ನಾವು ಸಹ ಕರೋನಾ ಟೈಮ್ನಲ್ಲಿ ನಮ್ಮ ಸಂಸ್ಥೆ ಕಡೆಯಿಂದ, ನಮ್ಮ ಕುಟುಂಬ ಕಡೆಯಿಂದ ನಾವು ಸಹ ಅಕ್ಕಿ, ಬೇಳೆ, ಏನ್ ರೇಷನ್ ಇದೆ ಬಡ ಕುಟುಂಬಗಳನ್ನ ಆಯ್ಕೆ ಮಾಡಿ ಅಂತವ್ರಿಗೊಂದಿಷ್ಟು ರೇಷನ್ ಅನ್ನು ಕೊಟ್ಟಿವಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಏನ್ ಮಾಡಬೇಕು ಅಂತಂದಾಗ ಏನೆಲ್ಲ ಹೆಲ್ಪ್ ಮಾಡ್ಬೋದು ಅಂದ್ರೆ, ಮೊದಲೇ ಲಾಕ್ಡೌನ್ ಅಲ್ಲಿ ನಾವು ರೇಷನ್ ಕೊಟ್ಟಾಗ ನಾವು ಯಾರಿಗೂ ಸಹ ಹೇಳೇ ಇಲ್ಲ, ಅದೇ ರೀತಿ ಕೊಟ್ಟಿವಿ. ಆಮೇಲೆ ಮಾಧ್ಯಮದವರು ಎಲ್ಲರೂ ಪೇಪರ್ನವರು ನಮಗೆ ಅಕ್ಕ ನೀವು ರೇಷನ್ ಕೊಡೋದನ್ನ ಸ್ವಲ್ಪ ಹೇಳಿದ್ರೆ ನಾವು ಸಹ ಪೇಪರ್ಗೆಲ್ಲ ಹಾಕ್ತೀವಿ. ನೋಡಿ, ನಮ್ಮ ಒಂದು ಇದರಲ್ಲಿ ಏನಿದೆ ಅಂದ್ರೆ, ನಮ್ಮ ಕುಟುಂಬದಲ್ಲಿ ಯಾವುದೇ ಒಂದು ವಸ್ತು ನಾವು ಯಾರಿಗೆ ಒಂದು 5 ಕೆಜಿ ಅಕ್ಕಿ, 2 ಕೆಜಿ ಬೇಳೆ, 1 ಕೆಜಿ ಬೇಳೆ ಕೊಟ್ಟಿವಿ ಅಂದಾಗ ಬಡವರಿಗೆ ಅದನ್ನ ಕೊಟ್ಟು ಅದನ್ನ ನಾವು ಫೋಟೋ ತೆಗೆದು ವಾಟ್ಸಪ್ಗೆ ಹಾಕಿ ಅದನ್ನ ನಾವು ಅವ್ರನ್ನ ಹೀಯಾಳಿಸ್ದಂಗೆ ಆಗತ್ತೆ, ಅವ್ರ ಬಡತನವನ್ನ ಬೇಡ ಅಂತಂದೇಳಿ ಅದನ್ನ ಡಿಸೈಡ್ ಮಾಡಿ ನಾವು ರೇಷನ್ ಅದೇ ರೀತಿ ಕೊಟ್ಟಿದ್ವಿ. ಆಮೇಲೆ ಇವ್ರು ಮಾಧ್ಯಮದವರು, ಪೇಪರ್ನವರು ಎಲ್ಲ ಏನ್ ಹೇಳಿದ್ರು, ಇಲ್ಲಕ್ಕ ನಿಮ್ಮನ್ನ ನೋಡಿ ಇನ್ನೂ 4 ಜನ ಬಡವರಿಗೆ ಒಂದ್ ಸ್ವಲ್ಪ ಹೆಲ್ಪ್ ಆಗ್ತೈತಿ ಅಂದಾಗ ನೆಕ್ಸ್ಟ್ ಟೈಮ್ ಬಂದಾಗ, ನೆಕ್ಸ್ಟ್ ಟೈಮ್ ಇನ್ನೊಂದ್ಸಾರಿ ಕರೋನಾ ಬಂದಾಗ ಕೊಡುವಾಗ ನಾವು ಅವಾಗ ಮಾಧ್ಯಮದವ್ರನ್ನ ಪೇಪರ್ನವ್ರನ್ನ ಕರೆದು ಅದನ್ನ ಮಾಡಿ ಇಶ್ ಮಾಡಿ ಕೊಟ್ಟು.
ಸರಿಸುಮಾರಾಗಿ ತಿಂಗಳು 2 ತಿಂಗಳಾಯ್ತು. ಅಭಿಮಾನ ಇರ್ಬೇಕಂತೆ, ಹುಚ್ಚ ಅಭಿಮಾನ ಇರಬಾರ್ದಂತೆ. ಏನೇ ಮಾಡಿದ್ರು ಸರಿ ಅಂತಕ್ಕಂತ ಕತ್ತಲೆ ಒಳಗ ಏನ್ ಕಂಡ್ರು ಸತಿಗನ ಕರಡಿ ಅಂತಂದ ಹೇಳಿ ನೋಡೋ ಅಂತ ಬುದ್ಧಿವಂತಿಕೆ ನಮ್ದು ಯಾರ್ದು ಆಗ್ಬಾರ್ದು. ಹಂಗಾಗಿ ಇವತ್ತು ನಮ್ಮ ಜನ್ಮಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ತಂದೆ ತಾಯಿಗಳನ್ನ ನೀವು ಹೀರೋಗಳನ್ನಾಗಿ ಕಾಣ್ರಿ. ಇವತ್ತು ನಮ್ಮ ಭವಿಷ್ಯಗಳನ್ನ ರೂಪಿಸಲಿಕ್ಕೆ ಅಕ್ಷರವನ್ನ ಧಾರೆ ಎರೆದಿರ್ತಕ್ಕಂಥ ಶಿಕ್ಷಕರುಗಳನ್ನ ಇವತ್ತು ಹೀರೋಗಳಾಗಿ ತಗೊಂಡ್ರಿ. ಇವತ್ತು ನಮ್ಮ ಜೀವನದ ಜೊತೆಗೆ ಸಹಪಾಠಿಗಳಾಗಿ ನಿರ್ತಕ್ಕಂಥ ನಮ್ಮ ಸ್ನೇಹಿತ ವರ್ಗಗಳನ್ನ ನೀವು ಹೀರೋಗಳಾಗಿ ತಗೊಂಡ್ರಿ ಅಂತಕ್ಕಂಥ ನಂದೊಂದು ಚಿಕ್ಕ ಕಳಕಳಿಯ ಮನವಿ ನಿಮ್ಗೆಲ್ರಿಗೂ. ಯಾಕಂತ ಹೇಳಿದ್ರೆ ಇವತ್ತು ಪರದೆ ಮುಂದೆ ಯಾವುದೇ ರೀತಿಯಾದಂತಹ ಬಣ್ಣಗಳನ್ನ ಹಚ್ಕೊಂಡು ಬಣ್ಣ ಬಣ್ಣದ ಮಾತುಗಳನ್ನು ನಿಮ್ಮನ್ನೆಲ್ಲ ಮನರಂಜಿಸ್ತಕ್ಕಂಥ ವ್ಯಕ್ತಿಗಳು ಈ ಪರದೆ ಹಿಂದೆ ಹಲವಾರು ಕಾರಣದ ಒಂದು ವಿಷಯಗಳನ್ನ ನಡೆಸಿ ಇವತ್ತು ತಮ್ಮ ತಮ್ಮ ಒಂದು ವ್ಯಕ್ತಿತ್ವಗಳನ್ನ ಈ ಜಗತ್ತಿನ ಮುಂದೆ ತೆರೆದಿರ್ತಕ್ಕಂಥ.
ಹಾಗೂ ನಮ್ಮ ತಾಲೂಕಿನ ವೈದ್ಯಕೀಯ ತಂಡ ಇಲ್ಲಿ ಇದ್ದಾರೆ, ಅವ್ರಿಗೆಲ್ಲರಿಗೂ ನಮ್ಮ ಹೃತ್ಪೂರ್ವಕ ವಂದನೆಗಳು. ಇನ್ನೊಂದು ಇಲ್ಲಿ ಏನ್ ನಮ್ಮ ಇವ್ರು ಜಗದೀಶ್ ಸರ್, ಸಾರಿ ಗಣೇಶ್ ಅವರು ಹೇಳ್ತಾ ಇದ್ರು, ದಯವಿಟ್ಟು ನೀವು ಯಾರಿಗಾದ್ರೂ ಫಾಲೋ ಮಾಡ್ಬೇಕಂತಂದ್ರೆ ನಿಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಶಿಕ್ಷಕರನ್ನ ಫಾಲೋ ಮಾಡಿ ಮೊದಲು. ನೀವು ನಿಮ್ಮ ಶಿಕ್ಷಕರು ಯಾವಾಗ ನೀವು ಫಾಲೋ ಮಾಡಿ ಸ್ಟಾರ್ಟ್ ಮಾಡಿದ್ರೆ, ದಯವಿಟ್ಟು ನಾನು ಸುಮಾರು ಒಂದು 8-10 ವರ್ಷ ನೋಡ್ತಾ ಇದ್ದೀನಿ ಎಲ್ಲ ಟೀಚರ್ಸ್ನ. ನಮ್ಮ ಶಾಲೆ, ನನ್ನ ಶಾಲೆ ಇಡೀ ತಾಲೂಕಾ ಮಟ್ಟದಲ್ಲಿ ಒಂದು ಅತ್ಯುತ್ತಮ ಹೆಸರು ತಗೊಂಡಿದೆ. ನೀವು ನಾನು KP sir ಆಗಿರ್ಬೋದು, ಸರ್ವಮಂಗಳ ಇವರು ಸಂತೋಷ್ ಸರ್ ಆಗಿರ್ಬೋದು, ಪ್ರತಿಯೊಬ್ಬರು ಟೀಚರ್ ಒಬ್ಬ ಹೀರೋ ತರ ಕಾಣ್ತಾರೆ ನಮ್ಮ ಕಣ್ಣಿಗೆ. ಅವ್ರು ಬಿಟ್ರೆ ನಿಮ್ಮ ತಂದೆ ತಾಯಿಗಳು. ದಯವಿಟ್ಟು ನೀವು ಯಾವತ್ತೂ ನೀವು ಬದುಕಿರೋವರೆಗೂ ನಿಮ್ಮ ಟೀಚರ್ ನೀವು ಫಾಲೋ ಮಾಡ್ರಿ, ನೀವು ಜೀವನದಲ್ಲಿ ಮುಂದಕ್ಕೆ ಬರ್ತೀರ, ಅದಂತೂ ಗ್ಯಾರಂಟಿ. ಈ ಸರಿ ನೋಡಿ SLC ನಲ್ಲಿ ಈ ಸರಿ ಈ ವರ್ಷ ಅತಿ ಹೆಚ್ಚು ಒಂದು 600 ಮೇಲೆ ಒಂದು 5 ಜನ ಬಂದಿರಲ್ಲ ಮೇಡಮ್, ಆ 600 ಮೇಲೆ ಒಂದು 600 ಜನ ಬಂದಿದ್ದಾರೆ. ನಮ್ಮ ತಾಲೂಕಲ್ಲಿ ನಮ್ಮ ಟಾಪರ್ಸ್ ನಾವೇ ಇರ್ಬೋದು. ತಾಲೂಕಲ್ಲಿ ಅತಿ ಹೆಚ್ಚು ಸ್ಕೋರ್ ತಗೊಂಡಿದ್ದಾರೆ, ಇಲ್ಲ ಅನ್ನಂಗಿಲ್ಲ. ಬಟ್ ಅತಿ ಹೆಚ್ಚು 600ಕ್ಕಿಂತ ಜಾಸ್ತಿ ತಗೊಂಡ್ರೆ ನಮ್ಮ ಆದರ್ಶ ಶಾಲೆ ಇರಬೇಕು.
ಅಹಮದ್ ಅವರ ತಂಡದೊಂದಿಗೆ ಬಂದಿರತಕ್ಕಂಥ ಎಲ್ಲ ಸ್ನೇಹಿತರು, ಅವರ ಅಭಿಮಾನಿ ಬಳಗ ಅಂದ್ರೂ ತಪ್ಪಾಗಲಾರದು.
ಅವೆಲ್ಲ ಕೂಡ ಅಬ್ಬುಗೌಡ ಮಾಸ್ಟರ್ ಅವರಿಗೆ ಅಧ್ಯಕ್ಷರು ಅಭಿನಂದಿಸಿದರು. ಜೊತೆಗೆ ಅಮ್ಮಾಜಿ ಅವರಿಗೆ, ಧನಮಾಜಿ.